Hi, hello friends, welcome to Music Lover Chaitumari YouTube channel. So ಇವತ್ತು 42 ವಿಡಿಯೋನ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯ ಕಥೆಯನ್ನು ಹೇಳುವ ಟಾಪಿಕ್ನ ನಾನು ಇವತ್ತು ಚಾಯ್ಸ್ ಮಾಡ್ಕೊಂಡೀನಿ. ಸೊ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಏನೆಲ್ಲ ಇರ್ತಾನೆ ಅನ್ನೋದನ್ನ ನಾನು ಕಥೆಯೊಳಗೆ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಊರಲ್ಲಿ ಒಬ್ಬ ಬಡವ ಇರ್ತಾನ. ಆ ಬಡವನಿಗೆ ಕಟ್ಗೆ ಕಡಿಯುವುದು ಅವನ ಕೆಲಸ ಆಗಿರ್ತೈತಿ. ಹಾಗಾಗಿ ಆ ಬಡವ ದಿನಾಲೂ ಕಟ್ಗೆ ಕಡಿಯುವುದು, ಒಂದು ಕಾಡಿಗೆ ಹೋಗಿ ಕಟ್ಗೆ ಕಡ್ಕೊಂಬಂದ ಮತ್ತು ತನ್ನ ಊರಿಗೆ ಬಂದ ಅದನ್ನೆಲ್ಲ ಮಾರಿ ಬಂದ ದುಡ್ಡಲ್ಲಿ ಜೀವನ ಸಾಗಿಸ್ತಿರ್ತಾನ ಅವನ ಜೀವನನ. ಹಾಗಾಗಿ ಪ್ರತಿದಿನ ಇದೇ ಥರ ಮಾಡ್ತಿರ್ತಾನ. ಅವಂಗ ಒಂದಿನ ಒಂದು ನದಿ ಪಕ್ಕದೊಳಗೆ ಕಟ್ಗೆ ಕಡಿಬೇಕ ಅಂಥೇಳಿ ಹೋಗ್ತಾನ. ಅಲ್ಲಿ ನದಿ ಪಕ್ಕದಲ್ಲಿರೋ ಗಿಡನ ಹತ್ತಿ ಕಟ್ಗೆ ಕಡಿಯಾಕ ಚಾಲೂ ಮಾಡ್ತಾನ. ಎಲ್ಲ ಕೊಂಬೆಗಳನ್ನು ಅದು ಎಲ್ಲ ಕಡಿತಾನ. ಕಡಿಯುವಷ್ಟ್ರೊಳಗೆ ಅದು ಅವನ ಕೊಡ್ಲಿ ಏನೈತ್ಲ ಕೆಳಗೆ ಜಾರಿ ಬಿದ್ದು ಬಿಡ್ತೈತಿ. ಕೆಳಗೆ ಜಾರಿ ನೀರೊಳಗೆ ಬಿದ್ದು ಬಿಡ್ತೈತಿ. ನೀರೊಳಗೆ ಬಿದ್ದ ತಕ್ಷಣ ಅವಂಗ ಇಳಿದು ಬಂದ ಹುಡ್ಕ್ಯಾಡ್ತಾನ. ಎಷ್ಟು ಹುಡ್ಕ್ಯಾಡಿದ್ರು ಅದು ಸಿಗುದಿಲ್ಲ. ಕೊಡ್ಲಿ ಸಿಗ್ಲಾರ್ದ ಅಂತಲೇ ಬೇಜಾರಾಗಿ, ಯಾಕಂದ್ರೆ ಮತ್ತೊಂದು ಇನ್ನೊಂದು ಕೊಡ್ಲಿ ತಗೋಬಹುದಿತ್ತವ, ಆದ್ರೆ ತಗೊಳಕ್ ಸಕ್ರ ಅವನ ಹತ್ರ ದುಡ್ಡು ಇದ್ದಿದ್ದಿಲ್ಲ. ಹೆಂಗಾದ್ರೂ ಅದ ಬಂದ ದುಡ್ಡೊಳಗೆ ಜೀವನ ಮಾಡಬೇಕು. ಹಾಗಾಗಿ ಇನ್ನೂ ಅವತ್ತಿನ ಕಟ್ಗೆನ ಅವ ಮಾರಿರ್ತಿದ್ದಿದ್ದಿಲ್ಲ. ಹಾಗಾಗಿ ಕಟ್ಗೆ ಕಡಿಯುವಷ್ಟರಲ್ಲಿ ಕೊಡ್ಲಿ ಜಾರಿರೋದ್ರಿಂದ ಹುಡುಕಿದ್ರು ಸಿಗ್ಲಾರ್ದ ಕಾರಣಕ್ಕೆ ಆ ಒಂದು ಕಡೆ ಹತ್ಕೋತ ಕುಂತು ಬಿಡ್ತಾನೆ ಸೈಡಿಗೆ. ಅವಾಗ ಒಬ್ಬಾಕಿ ದೇವತೆ ಪ್ರತ್ಯಕ್ಷಳಾಗಿ ಬರ್ತಾಳ. ಬಡವನ ಕಷ್ಟನ ಅರ್ಥ ಮಾಡ್ಕೊಂಡು ಒಬ್ಬಾಕಿ ದೇವತೆ ಬರ್ತಾಳ. ಪ್ರತ್ಯಕ್ಷ ಬಂದ ತಕ್ಷಣ ಆಕಿ ಅವನಿಗೆ ಒಂದು ಬಂಗಾರದ ಕೊಡ್ಲಿನ ಕೊಡಕ್ಕೆ ಟ್ರೈ ಮಾಡ್ತಾಳ. ಆದ್ರ ಅವನು ಅದನ್ನ ತಗೊಳ್ಳೋದಿಲ್ಲ. ಯಾಕಂದ್ರೆ ನನ್ನ ಕೊಡ್ಲಿ ಇದಲ್ಲ, ನಾನು ಇದನ್ನ ತಗೊಳ್ಳೋದಿಲ್ಲ ಅಂತ ಹೇಳ್ತಾನ ಆ ದೇವತೆಗೆ. ಮತ್ತು ಹಂಗೆ ಆಕಿ ದೇವತೆ ಇನ್ನೊಂದು ಬೆಳ್ಳಿ ಕೊಡ್ಲಿನ ಕೊಡಕ್ಕೆ ಟ್ರೈ ಮಾಡ್ತಾಳ. ಆ ಬೆಳ್ಳಿ ಕೊಡ್ಲಿನೂ ಆತ ಬಡವ ತಗೊಳ್ಳೋದಿಲ್ಲ. ಯಾಕಂದ್ರೆ ಅದು ಅವನ ಕೊಡ್ಲಿ ಆಗಿರೋದಿಲ್ಲ. ಸೊ ಹಾಗಾಗಿ ಅವ ಅದನ್ನು ತಗೊಳ್ಳೋದಿಲ್ಲ. ಮತ್ತು ನೆಕ್ಸ್ಟ್ ಅವನ ಕೊಡ್ಲಿನ ತಗೊಂಡ್ ಬರ್ತಾನ. ಹಾ, ಇದ ನನ್ನ ಕೊಡ್ಲಿ ಅಂತೇಳಿ ಅವ್ನು ತಗೋತಾನ. ಈಗ ಇದ್ರೊಳಗೆ ಏನಪ್ಪ ಅಂತಂದ್ರ, ನಿಜ ಒಪ್ಕೊಂಡ ಸರಿ ಆಯ್ತು, ನಿಜ ಒಪ್ಕೊಂಡ ಅವ್ನ ಕೊಡ್ಲಿನ ಅವ ತಗೊಂಡ. ಇಲ್ಲ ಅಂದ್ರೆ ದೇವ್ರು ಯಾವ ಥರ ಮನಸ್ ನೋಡಾಕ ಈ ಥರ ಪ್ರತ್ಯಕ್ಷ ಆಗಿರ್ತಾ ಅನ್ನೋದು ಗೊತ್ತಿರಂಗಿಲ್ಲ. ಯಾಕಂದ್ರೆ ಅವ ಅದ್ ಬಂಗಾರದಂತ ಹೇಳಿದ್ರ ಅಂಥ ಸಾವಿರ ಕೊಡ್ಲಿಗಳನ್ನ ಅದ್ರೊಳಗೆ ತಗೋಬಹುದಾಗಿತ್ತು. ಬೆಳ್ಳಿದಂತ ಹೇಳಿದ್ರು ಲಕ್ಷಾಂತರ ಕೊಡ್ಲಿಗಳನ್ನ ಅವ ಅದ್ ಕೊಡ್ಲಿಗಳೊಳಗೆ ತಗೋಬಹುದಾಗಿತ್ತು. ಅದನ್ನ ಮಾರಿ ಆ ಕೊಡ್ಲಿನ ಮಾರಿ ತಗೋಬಹುದಿತ್ತು. ಬಟ್ ಮನುಷ್ಯರು ಹಿಂಗೂ ಇರ್ತಾರೆ ಅಂತ ಹೇಳಕ್ ಇದೊಂದು ಸ್ಮಾಲ್ ಎಕ್ಸಾಂಪಲ್ ಆಗಿ ಉದಾಹರಣೆ ಆಗಿರುವ ಕತಿ ಇತ್ತು. ಸೊ ಹಾಗಾಗಿ ಅವ ಸತ್ಯವನ್ನು ಒಪ್ಕೊಂಡಿಂದ್ರ ಆ ದೇವತೆ ಎರಡೂ ಕೊಡ್ಲಿಗಳ ಜೊತೆಗೆ ಅವನ ಕೊಡ್ಲಿನೂ ಕೊಟ್ಟ ಮಾಯವಾಗಿ ಹೋಗ್ಬಿಡ್ತಾಳೆ. ಸೊ ನೋಡಿದ್ರಲ್ಲ, ಅವನ ಕೊಡ್ಲಿ ಏನು ಕಾಸ್ಟ್ಲಿ ಇದ್ದಿದ್ದಿಲ್ಲ. ಬಟ್ ಅವನ ಸತ್ಯವಾದ ಒಂದು ಮಾತಿನಿಂದ ಅವ ಏನೆಲ್ಲ ಪಡ್ಕೋತಾನಂತ ಹೇಳಿ.
ಸೊ ಹಾಗಾಗಿ ಯಾರು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಂತ ಹೇಳ್ತಾರ. ಹಂಗೆ ನಾವು ಬದುಕಿದ್ರೆ ನಾವು ಏನೆಲ್ಲ ಪಡ್ಕೋಬಹುದು ಜಗತ್ತೊಳಗಂತೆ ಒಂದೊಂದು ಸತ ಯೋಚನೆ ಆಗ್ಬಿಡ್ತೈತೆ ನನಗಂತೂ. ಸೊ ಈಗಿನ ಈ ಸ್ಪರ್ಧಾ ಜಗತ್ತಿನೊಳಗೆ ಅದೆಷ್ಟೋ ಜನ ನಮ್ಕಿಂತ ದೊಡ್ಡವ್ರನ್ನ ನೋಡಿ ನಾವು ಅನ್ಕೋತೀವಿ, ಸೊ ನಮ್ಮ ಹತ್ರ ಆ ಥರ ಇಲ್ಲ, ಈ ಥರ ಇಲ್ಲ, ಈ ಥರ ಆಲೋಚನೆ ಮಾಡಿ ನಮ್ಮ ಲೈಫ್ನ ಇನ್ನಟ್ಟು ಕೆಳಮಟ್ಟಕ್ಕೆ ನಾವು ತಂದ್ಕೊಳಕತ್ತೀವಂತ ಅನ್ಸಾಕತೈತಿ ನನಗಂತೂ. ಸೊ ನಾನು ಯಾವಾಗಲೂ ನನ್ನ ಸುತ್ತಮುತ್ತಲು ಇರೋರನ್ನ ಕಂಪೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ನನ್ನ ಹತ್ರ ಅದು ಇಲ್ಲ, ಇದು ಇಲ್ಲ, ಇದೇ ಥರ ಕಂಪೇರ್ ಮಾಡ್ಕೊಂಡು ಬದ್ಕಕ್ಕೆ ಟ್ರೈ ಮಾಡ್ತೀನಿ. ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಅದೇ ಥರ ಇರ್ತಾರೆ ಅಂತ ನನ್ಗೆ ಅನ್ಸಾಕ್ತೈತಿ. ಯಾಕಂದ್ರೆ ಈಗ ಒಬ್ಬರು ವಿಮಾನದಾಗ ಹೊಂಟ್ರಿಲ್ಲ, ಸೊ ನಮ್ಮ ಹತ್ರ ಅದು ಇಲ್ಲ ನೋಡಿ, ಇದು ಇಲ್ಲ ನೋಡಿ ಅಂಥೇಳಿ ಭಾಳ ಮನ್ಸಿಗೆ ಹರ್ಟ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಸೊ ಹಾಗಾಗಿ ನಾವು ಆ ಥರ ಮಾಡಬಾರ್ದು. ಯಾಕಂದ್ರೆ ನಮ್ಮ ಪೊಸಿಷನ್ ಏನು, ನಾವು ಈಗ ಒಂದು ಲೆವೆಲ್ಗೆ ಬಸ್ಸಲ್ಲಿ ಅಡ್ಡಾಡ್ತೀವಿ, ಮತ್ತು ಹಂಗೆ ಒಂದು ಆಟೋ, ಈ ಥರ ನಮ್ಮ ನಮ್ಮ ಲೆವೆಲ್ಲಿಗೆ ದೇವ್ರು ಇದನ್ನು ಕೊಟ್ಟಾನಂದು ನಾವು ಇದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿರ್ತೈತಿ. ಹಂಗೆ ನಮ್ಕಿಂತ ಕಮ್ಮಿ ಮಟ್ಟದೊಳಗೂ ಎಷ್ಟೋ ಜನ ಅದಾರ. ಎಷ್ಟೋ ಜನ ಬೈಕ್ ಒಳಗೆ ಅಡ್ಡಾಡ್ತಾರೆ, ಎಷ್ಟೋ ಜನ ಸೈಕಲ್ ಒಳಗೆ ಅಡ್ಡಾಡ್ತಾರೆ. ಸೊ ಸೈಕಲ್ ತುಳಿಯಕ್ಕೆ ಒಬ್ಬೊಬ್ಬರಿಗೆ ಕಾಲೇ ಇರೋದಿಲ್ಲ. ಕಾಲು ಇಲ್ಲಾರ್ದವ್ರಿಗೆ ಅಂತೂ ವೆಹಿಕಲ್ ಚೇರ್ ಒಳಗೆ, ವೀಲ್ ಚೇರ್ ಒಳಗೆ ಕುಂದ್ರಬೇಕಾಗತ್ತೆ. ಸೊ ವೀಲ್ ಚೇರ್ನು ಒಬ್ಬೊಬ್ರಿಗೆ ಗತಿ ಅದು ವೀಲ್ ಚೇರ್ನು ಗತಿ ಇಲ್ಲಾರ್ದಾರಂತೂ ದೇವಸ್ಥಾನದ ಮುಂದೆ ಅಲ್ಲೇ ಇಲ್ಲೇ ಭಿಕ್ಷಾ ಬೇಡ್ಕೊಂತ ಕೂತಿರ್ತಾರೆ. ಸೊ ನಮಗೆ ದೇವ್ರ ಅಂಥ ಭಿಕ್ಷಾ ಬೇಡುವಂಥ ಪರಿಸ್ಥಿತಿ ಇನ್ನೂ ಇಟ್ಟಿಲ್ಲ, ಅದೊಂದು ದೊಡ್ಡ ಖುಷಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಮತ್ತೊಬ್ರನ್ನ ಕಂಪೇರ್ ಮಾಡ್ಕೊಂಡಷ್ಟು ಆಸೆಗಳು ಜಾಸ್ತಿನ ಆಕಾವು ನಮಗೆ. ಸೊ ಹಾಗಾಗಿ ನಮ್ಮ ನಮ್ಮ ರೇಂಜ್ ಏನೈತಲ್ಲ ಅದನ್ನ ಬಿಟ್ಕೊಡ್ಬಾರ್ದು. ಸೊ ಹಾಗಾಗಿ ಮತ್ತೊಬ್ಬರ ಆಡಂಬರ ಜೀವನಕ್ಕೂ ನಾವು ಆಸೆ ಪಡಬಾರ್ದಂತ ನನ್ನ ಅಭಿಪ್ರಾಯ ಅಂತ ಅನ್ಸುತ್ತಿದೆ. ಸೊ ಹಾಗಾಗಿ ನಾನು ಯಾರ್ದ ಕಂಪೇರ್ ಮಾಡ್ಕೊಂಡ್ರು ನಾವು ನಮ್ಮ ಕೈಲೇ ಆಗುತ್ತಾ ಅದು ಮಾಡಕ್ಕೆ ಅಂದ್ರೆ ಕಂಪೇರ್ ಮಾಡ್ಕೊಂಡು ಮಾಡ್ಬೇಕು, ಇಲ್ಲ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ಸೊ ಅದು ದೊಡ್ಡ ದೊಡ್ಡ ಆಲೋಚನೆಗಳಿಗೆ ಕೈ ಹಾಕಕ್ಕೆ ಹೋಗ್ಬಾರ್ದಂತ ನನ್ನ ಅಭಿಪ್ರಾಯ ಇದೆ. ಸೊ ಹಾಗಾಗಿ ಜೀವನ ಹೆಂಗೆ ಬರುತ್ತೆ ಹಂಗೆ ಸಾಗಿಸ್ಬೇಕು. ನಮ್ಗಿಂತ ತಳಗಿನವರು ಅದಾರ, ಸೊ ನಾವು ಮ್ಯಾಗಿನವ್ರದ್ದು ನೋಡಿ ಆಸೆ ಪಟ್ಟು ಬದುಕಿದ್ರೆ ನಮಗೆ ಎಲ್ಲನೂ ನಾವು ಕಳ್ಕೊಬೇಕಾಗುತ್ತೆ. ಇನ್ನಟ ಆಸೆ ದುಃಖಕ್ಕೆ ಮೂಲ ಅಂತ ಅಂತಾರೆ. ಸೊ ಇಲ್ಲಾರ್ದವ್ರನ್ನ ನೋಡಿ ನಾವು ಕಲಿಯೋದು ತುಂಬಾ ಐತಿ. ಇಲ್ಲಾರ್ದವ್ರ ಹತ್ರನ ಎಲ್ಲ ಥರ ಟೆಕ್ನಿಕ್ ಇರ್ತೈತಿ, ಆದ್ರೆ ಅವ್ರ ಹತ್ರ ಅದಿಲ್ಲ ಇದಿಲ್ಲ ಅಂತ ಯೋಚನೆ ಮಾಡಕ್ಕೆ ಹೋಗ್ಬಾರ್ದು ನಾವಂತೂ ಅಂತ ನನಗೆ ಅನ್ಸುತ್ತೆ. ಸೊ ನಿಜ ಹೇಳ್ಬೇಕಂದ್ರೆ ಈಗ ಯಾರೂ ಅಷ್ಟೇನು ಮಿಡ್ಲ್ ಕ್ಲಾಸ್ ಅಂತಂದ್ರೆ ಲೋ ಒಳಗಂತೂ ಯಾರೂ ಇರಂಗಿಲ್ಲ, ಒಂದು ಸ್ವಲ್ಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನ ಜಾಸ್ತಿ ಐತಿ. ಸೊ ಹಾಗಾಗಿ ಯಾರೂ ಹರ್ಟ್ ಆಗುವಂಥದ್ದು ಏನೂ ಇಲ್ಲ. ಎಲ್ಲ ದೇವರು ಎಲ್ಲರಿಗೂ ಎಲ್ಲನೂ ಕೊಟ್ಟಿರ್ತಾನೆ, ಸ್ವಲ್ಪ ಅಲ್ಪ ಸ್ವಲ್ಪನೂ ಕಮ್ಮಿ ಕೊಟ್ಟಿರ್ತಾನೆ. ಸ್ವಲ್ಪ ಅದ್ರೊಳಗೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ನಮ್ಮ ಜೀವನ ಇನ್ನೂ ಸುಂದರವಾಗಿರ್ತೈತಿ ಅಂತ ನನ್ನ ಮನ್ಸಿಗೆ ಯಾವಾಗಲೂ ಅನ್ಸಿದ್ದು. ಸೊ ಹಂಗಾಗಿ ಯಾವಾಗಲೂ ಖುಷಿಯಾಗಿರ್ರಿ, ನಗ್ನಗ್ತಾ ಫ್ಯಾಮ್ಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಕೋತ. ಸೊ ಇಷ್ಟೊತ್ತನ ಹೇಳಿದ ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much friends, thank you.